ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಬಾಲಕೃಷ್ಣ. ಎಲ್ಲರಿಗೂ ಹ್ಯಾಪಿ ಉಗಾದಿ. ಉಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಸ್ನೇಹಿತರೆ. ಇವತ್ತು ಉಗಾದಿ ಹಬ್ಬ ಆಗಿತ್ತು, ಆದ್ರೂ ಡ್ಯೂಟಿಗೆ ಹೋಗಿದ್ದೆ, ಡ್ಯೂಟಿ ಮಾಡ್ಕೊಂಬಂದೆ. ಇವತ್ತು ಎಷ್ಟಾಯಿತು Earnings ಅಂತ ನೀವು ನೋಡ್ಬೋದು. ಜಸ್ಟ್ ಸ್ಕ್ರೀನ್ ರೆಕಾರ್ಡಿಂಗ್ ಮಾತ್ರ ಆಗ್ತಾ ಇದ್ದೀನಿ, ತುಂಬ ಶಾರ್ಟಾಗಿ ಮಾಡೋಣ ಅಂತ ವಿಡಿಯೋನ. ಸೊ ಮೊದಲನೇದಾಗಿ ಊಬರ್ನ ಓಪನ್ ಮಾಡ್ಕೊತಾ ಇದ್ದೀನಿ. ಊಬರಲ್ಲಿ ಎಷ್ಟಪ್ಪ ಇವತ್ತು ಡ್ಯೂಟಿ ಆಯಿತು ಅಂತಂದರೆ 1121 ರೂಪಾಯಿ ಆಗಿದೆ. ಹಾಗೆ ನಮ್ಮ ಯಾತ್ರಿನಲ್ಲಿ ಯಾವುದೇ ಥರ ನಾನು ಡ್ಯೂಟಿ ಮಾಡಿಲ್ಲ, ಝೀರೋ. ಮತ್ತು ಓಲಾದಲ್ಲಿ ನೀವು ನೋಡ್ಬೋದು ಎಷ್ಟಾಗಿದೆ ಅಂತಂದರೆ, ಇದು ಸ್ವಲ್ಪ ಲೋಡಿಂಗ್ ಆಗಿ ಸ್ವಲ್ಪ ಟೈಮ್ ತಗೊಳುತ್ತೆ, ಅದೊಂದು ಬಿಟ್ಟರೆ ಇನ್ನೇನು ತೊಂದರೆ ಇಲ್ಲ. ಇದು ಸಿಕ್ಕಾಪಟ್ಟೆ ಯಾವಾಗಲೂ ನಾನು ಅಬ್ಸರ್ವ್ ಮಾಡಿದ್ದೀನಿ, ನನಗೇನಾ ಇಲ್ಲ ಎಲ್ಲರಿಗೂನಾ ಅಂತ ಗೊತ್ತಿಲ್ಲ ಈ ಥರ ಆಗುತ್ತೆ ಅಂತ, ಬಟ್ ತುಂಬ ಟೈಮ್ ತಗೊಳುತ್ತೆ ಮಾತ್ರ ಲೋಡಿಂಗ್ ಆಗೋಕ್ಕೆ. ಇವತ್ತು ನನ್ನ ಪುಣ್ಯಕ್ಕೆ ಬೇಗ ಬೇಗ ಲೋಡಿಂಗ್ ಆಗ್ತಿದೆ. ಓಕೆ, ಓಲಾದಲ್ಲಿ ಒಂದು ರೈಡ್ ತಗೊಂಡೆ ಏಪ್ರಿಲ್ 9ನೇ ತಾರೀಕು ಇವತ್ತು. 387 ರೂಪಾಯಿ ಟೋಟಲ್ ಆಗಿ ಆಗಿದ್ದು. ಬಟ್ ಏನಂದರೆ ಕಸ್ಟಮರ್ ನನಗೆ 400 ರೂಪಾಯಿ ಕೊಟ್ಬಿಟ್ಟು ಹೋದರು. ಅದ್ರ ಜೊತೆಗೇನೆ ಮೀಟ್ರ್ ಬಾಡಿಗೆ ಅಂತಂದ್ಬಿಟ್ಟು 200 ರೂಪಾಯಿ ಮಾಡಿದ್ದೀನಿ. 150 ರೂಪಾಯಿ ಒಂದು ಬಾಡಿಗೆ ಮತ್ತು 50 ರೂಪಾಯಿ ಒಂದು ಬಾಡಿಗೆ. ಸೊ ಕ್ಯಾಲ್ಕುಲೇಟ್ರ್ ಓಪನ್ ಮಾಡ್ಕೊತೀನಿ, ಟೋಟಲ್ ಎಷ್ಟಾಯಿತು ಅಂತ ಲೆಕ್ಕ ಮಾಡೋಣ. 1121 ರೂಪಾಯಿ ಊಬರಲ್ಲಿ ಮಾಡಿರೋ ಡ್ಯೂಟಿ, ಮತ್ತು 400 ರೂಪಾಯಿ ಕಸ್ಟಮರು ಓಲಾದಲ್ಲಿ ಕೊಟ್ಟು ಹೋದರು, 1500 ಆಯಿತು. ಪ್ಲಸ್ 200 ರೂಪಾಯಿ ನಾನು ಮೀಟ್ರ್ ಬಾಡಿಗೆ ಹೊಡೆದಿರೋದು. ಇದರಲ್ಲಿ ಒಂದು 300 ರೂಪಾಯಿ ಗ್ಯಾಸ್, 300 ರೂಪಾಯಿ ಆಗಿಲ್ಲ, ಆಗಿರೋದು ಒಂದು 250 ರೂಪಾಯಿ ಆಗಿದೆ. ನಾನು 300 ರೂಪಾಯಿ ಲೆಕ್ಕ ಮಾಡ್ಕೊತಾ ಇದ್ದೀನಿ, ಬೇಡ 250 ಅಂತಲೇ ಹಾಕೋಣ. ಸೊ ಒಟ್ಟು ನನ್ನ ಖರ್ಚೆಲ್ಲ ಕಳೆದು ಇವತ್ತು ಎಷ್ಟಾಗಿದೆ Earnings ಅಂತ ನೋಡೋದಾದ್ರೆ 1471 ರೂಪಾಯಿ.
ನನ್ನ ಆಟೋದಲ್ಲಿ ಆಗಿರುವಂತ ಇನ್ಕಮ್ ಇವತ್ತೊಂದು.
ಸ್ನೇಹಿತರೆ, ನೀವು ನೋಡ್ದಂಗೆ 1471 ರೂಪಾಯಿ ಒಟ್ಟು ಆಗಿರೋದು ನನ್ನ ಇನ್ಕಮ್ ಇವತ್ತೊಂದು. ಅದ್ರ ಗ್ಯಾಸ್ ಎಲ್ಲ ಖರ್ಚು ಕಳೆದು. ಎಷ್ಟು ಗಂಟೆಗೆ ಹೋಗಿದೆ ಅಂತಂದರೆ, ಬೆಳಗ್ಗೆ ನಾನು ಡ್ಯೂಟಿ ಸ್ಟಾರ್ಟ್ ಮಾಡಿದ್ದು 10:30 ಆಗಕ್ಕಾಗಿತ್ತು. 10:30ಗೆ ಇವತ್ತು ಡ್ಯೂಟಿ ಸ್ಟಾರ್ಟ್ ಮಾಡಿದ್ದು.
ಪೂಜೆ ಮುಗಿಸ್ಕೊಂಡು ಬೇವು ಬೆಲ್ಲ ತಿನ್ಕೊಂಡು ಹೋಗಿದ್ದು.
ಸಾಯಂಕಾಲ ಬೇಗನೆ ಬಂದ್ಬಿಟ್ಟೆ ಮನೆಗೊಂದು ಅರೌಂಡ್ 7:45ಗೆಲ್ಲ ಬೇಗ ಮುಗಿಸ್ಕೊಂಡ್ ಬಂದಿದ್ದೆ. ಅಂದರೆ ಇವತ್ತು ಗಾಡಿಗಳು ತೀರಾ ಕಡಿಮೆ ಇತ್ತು, ಸಿಟಿನಲ್ಲಿ ಅಷ್ಟು ಗಾಡಿಗಳು ಇರಲಿಲ್ಲ. ಸೊ ಆ ರೀಸನ್ನಿಂದ ಏನಾಯಿತು, ಬೇಗ ಬೇಗ ಡ್ಯೂಟಿ ಮುಗೀತು. ಮತ್ತು ಎಲ್ಲೂ ಇವತ್ತು ರೆಸ್ಟ್ ಏನು ಮಾಡೋಕ್ಕೆ ಹೋಗಿಲ್ಲ, ಕಂಟಿನ್ಯೂಸ್ಲಿ ಡ್ಯೂಟಿ ಮಾಡ್ತಿದ್ದೆ. ಸೊ ಆಲ್ಮೋಸ್ಟ್ ಇವತ್ತು ಅಂದ್ಕೊಳ್ಳಿ ಒಂದು 9-10 ಅವರ್ ಅಷ್ಟೇ ನಾನು ಡ್ಯೂಟಿ ಮಾಡಿರೋದು. ಮತ್ತು ಇವಾಗ ಟೈಮು ಈ ವಿಡಿಯೋ ರೆಕಾರ್ಡಿಂಗ್ ಮಾಡ್ತಿರೋದು ನೋಡ್ಬೋದು, 21/7 ಅಂತಂದರೆ 9 ಗಂಟೆ 7 ನಿಮಿಷ ಆಗಿದೆ. ಮಂಗಳವಾರ 9ನೇ ತಾರೀಕು ಏಪ್ರಿಲ್ 2024. ಸೊ
ಇದಿಷ್ಟು ಇವತ್ತಿನ ನನ್ನ ಆಟೋ ಇನ್ಕಮ್.
ಸೊ ಸ್ನೇಹಿತರೆ, ಇದಿಷ್ಟು ಈ ವಿಡಿಯೋದಲ್ಲಿ. ಸೊ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.